ಅಡ್ರೆಸ್ ಇಲ್ಲದೆಯೂ ಊರಿಗೆ ಸೇರುವ ಮಾರ್ಗಸೂಚಿ ಎಂದರೆ ಅದು ನಾಮಫಲಕ. ಆದರೆ ಇಲ್ಲಿ ನಾಮಫಲಕ ಇದೆ, ಆದರೆ ಈ ನಾಮಫಲಕ ದಾರಿ ಸೂಚಿಸೋ ಪರಿಸ್ಥಿತಿಯಲ್ಲಿ ಇಲ್ಲ. ನಾಮಫಲಕದ ನಿರ್ವಹಣಾ ಜವಾಬ್ದಾರಿ ಲೋಕೋಪಯೋಗಿ ಇಲಾಖೆಯದ್ದು. ಆದರೆ ಆ ಇಲಾಖೆಯವರು ಇತ್ತ ತಲೆ ಹಾಕಿಲ್ಲ. ಈ ದಾರಿಯಲ್ಲಿ ಓಡಾಡುವ ಮಾಜಿ ಸಚಿವ, ಹಾಲಿ ಶಾಸಕರ ಕಣ್ಣಿಗೂ ಈ ನಾಮಫಲಕ ಬಿದ್ದಿಲ್ವಾ? ಈ ದುಸ್ಥಿತಿ ಪಾವಗಡ ಪ್ರಮುಖ ರಸ್ತೆಯಲ್ಲಿ ಕಂಡುಬಂದಿದೆ. ಮಾಜಿ ಸಚಿವರ, ಹಾಲಿ ಶಾಸಕರ ಸ್ವಗ್ರಾಮದ ಮುಖ್ಯ ರಸ್ತೆಯಲ್ಲಿರುವ ನಾಮಫಲಕಗಳ ಪರಿಸ್ಥಿತಿ ಶೋಚನೀಯ. ಪಾವಗಡ ತಾಲೂಕಿನ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ರಸ್ತೆಯ ನಾಮಫಲಕಗಳಿವು. ಬೂದಿಬೆಟ್ಟ ಮತ್ತು ಪೊನ್ನಸಮುದ್ರ ಪ್ರಮುಖ ರಸ್ತೆ ಭಾಗದಲ್ಲಿ ಕಂಡುಬರುತ್ತದೆ. ವೈ ಎನ್ ಹೊಸಕೋಟೆ ಮತ್ತು ಪಾವಗಡ ಪ್ರಮುಖ ರಸ್ತೆಯಲ್ಲಿರುವ ನಾಮಫಲಕಗಳು ಪ್ರತಿನಿತ್ಯ ಈ ರಸ್ತೆಯಲ್ಲಿ ಶಾಸಕರು ಹಾಗೂ ಮಾಜಿ ಸಚಿವರು ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಓಡಾಡುವ ಸ್ಥಳವಿದು. ಒಂದು ಬಾರಿಯೂ ಅವರ ಗಮನಕ್ಕೆ ಈ ಈ ನಾಮಫಲಕಗಳು ಕಂಡು ಬಂದಿಲ್ಲವೇ? ನಾಮಫಲಕಗಳು ಈ ರೀತಿ ಅವ್ಯವಸ್ಥೆಯಿಂದ ಕೂಡಿದ್ದರೂ ಸಹ ಜಾಣ ಕುರುಡರಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಈ ನಾಮಫಲಕಗಳನ್ನ ನೋಡಿದರೆ ಆಡಳಿತ ವರ್ಗ ಮತ್ತು ಅಧಿಕಾರಿಗಳ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ಈ ನಾಮಫಲಕಗಳನ್ನ ಸರಿಪಡಿಸುವಂತಾಗಲಿ.